ಏನ್ ಪುಟ್ಟ, ಕನ್ನಡ ಅಂದ್ರೆ ಅಷ್ಟೊಂದು ಇಷ್ಟನಾ?
ಹೌದು, ಕನ್ನಡವೇ ನಮ್ ಪ್ರಾಣ, ಕನ್ನಡವೇ ನನ್ನ ಉಸಿರು.
ನನಗೂ ಕನ್ನಡ ಅಂದ್ರೆ ತುಂಬಾ ಇಷ್ಟ. ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ.
Wallah Habibi, welcome to Dubai. तुम ना उधर दुबई पहुंच गया, मैं इधर कावेरीपुरा में आ गया.
ಯಾರಿಗೆಲ್ಲ ಹಾಡು ಹೇಳೋದಕ್ಕೆ ಬರುತ್ತೆ? ಯಾರು ಹಾಡು ಹೇಳ್ತೀರಾ? ಮಿಂಚು, ಕ್ಷಮಿಸೋ, ರೌಡಿ ಬೇಬಿ, ನೀನು ಹಾಡು ಹೇಳ್ತೀಯಾ?
ಹೌದು ಗುರುಗಳೇ, ರೌಡಿ ಬೇಬಿ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾಳೆ.
ಈಗ ರೌಡಿ ಬೇಬಿ ಒಂದು ಹಾಡು ಹೇಳ್ತಾಳೆ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್.
ಮಿಂಚು, ಅತ್ತೆ ಬರ್ತಾರೆ ಕರ್ಕೊಂಡು ಹೋಗೋದಕ್ಕೆ ಅಂದೆ, ಇನ್ನ ಬಂದಿಲ್ವಾ?
ನಮ್ಮತ್ತೆ ಯಾವಾಗ್ಲೂ ಹಿಂಗೆ ನನ್ನ ಕಾಯ್ತಾನೆ ಇರ್ತಾಳೆ. ಮುಂಚೆ ಹಾಗಿರ್ಲಿಲ್ಲ ಗೊತ್ತಾ ಟೀಚರ್, ನಮ್ಮಪ್ಪನೇ ಬಂದು ನನ್ನನ್ನು ಕರ್ಕೊಂಡು ಹೋಗ್ತಿದ್ರು. ಆದ್ರೆ ಈಗ ಅಪ್ಪ ಬರ್ತಾನೆ ಇಲ್ಲ. ಏ ಅಪ್ಪ!
ಮಿನುಗು ಚುಕ್ಕಿಗಳನ್ನು ಹಿಡಿದು ಬೊಗಸೆಯಲ್ಲಿ ತರುವ ನಿನ್ನ ಅಪ್ಪಯ್ಯ.
ರೆಕ್ಕೆಯ ಕುದುರೆ ಏರಿ ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರುವ ನನ್ನ ಅಪ್ಪಯ್ಯ. ಮುಡಿಯುವೆನು ಮುಡಿಯೊಳಗೆ ಮಿನುಗುವ ತಾರೆ, ನಡೆಯುವೆನು ಅವನ ಜೊತೆ ನೋಡಲಿ.
ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ಯಾ? ನಮ್ಗೆ ಇಲ್ಲೇನ್ ಕೆಲಸ?
ಅಪ್ಪ, ಇದೇನ್ ಈಗ ಕೇಳ್ತಿದ್ಯಾ? ಇದ್ ನಿನ್ ಇಷ್ಟವಾದ ಜಾಗ ಅಲ್ವಾ?
ನಾನೇನಾದ್ರೂ ಡುಬುಕ್ ಅಂತ ಜಂಪ್ ಮಾಡಿದ್ರೆ ಗೊಟಕ್ ಅಂತ ಮೇಲೆ ಹೋಗ್ಬಿಡ್ತೀನಿ ಅಷ್ಟೇ.
ಅಪ್ಪ, ತಮಾಷೆ ಸಾಕು.
ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ಯಾ? ನಮ್ಗೆ ಇಲ್ಲೇನ್ ಕೆಲಸ?
ಅಪ್ಪ, ತಮಾಷೆ ಸಾಕು.
ನನ್ನ ಉಸಿರು ಉಳ್ಸೋಕೆ ನಿಮ್ಮ ಉಸಿರು ಕೊಟ್ರಲ್ಲ, ಒನ್ಸ್ ಮೋರ್ ಹೆಂಡ್ತಿ.
Kaveri Kannada medium.